ಹಾಯ್, ನಾನು ನಿಮ್ಮ ಅಂಜಲಿ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ನಿಮಗೆ ಮನರಂಜನೆ ಕೊಡುತ್ತದೆ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಕತೆಗೆ ಹೋಗೋಣ ಬನ್ನಿ. ನಾನು ವೈಶಾಲಿ ಕಾಲೇಜಿನ ಸಿಹಿ ಸಮಯದಲ್ಲಿ ನಡೆದ ಘಟನೆಯೊಂದನ್ನು ಹಂಚಿಕೊಳ್ಳುತ್ತಿದ್ದೇನೆ. ನಾನು ಕೂಡ ಪ್ರೀತಿಯಲ್ಲಿ ಬಿದ್ದಿದ್ದೆ. ನನ್ನ ಮನಸ್ಸನ್ನು ಗೆದ್ದವನು ವಿವೇಕ್. ನಾನು ಅವನನ್ನು ಎಲ್ಲರಿಗಿಂತ ಹೆಚ್ಚು ಪ್ರೀತಿಸುತ್ತಿದ್ದೆ ಮತ್ತು ಅವನಿಗಾಗಿ ಸಾಯಲು ಕೂಡ ಸಿದ್ಧನಾಗಿದ್ದೆ. ನಾನು ಬದುಕಿರುವುದು ಕೂಡ ಅವನಿಗೋಸ್ಕರವೇನೋ ಅಂದುಕೊಂಡಿದ್ದೆ. ಅವನನ್ನು ಮೀಟ್ ಮಾಡಲು ಅನೇಕ ಸಲ ನನ್ನ ಅಪ್ಪ ಅಮ್ಮರಿಗೆ ಸುಳ್ಳು ಹೇಳಿ ಹೋಗಿದ್ದೆ. ಸಾಧ್ಯವಾದಾಗಲೆಲ್ಲ ಅವನನ್ನು ಗುಟ್ಟಾಗಿ ಭೇಟಿ ಮಾಡುತ್ತಿದ್ದೆ. ಇದೆಲ್ಲ ನಡೆದ ದಿನ ನನಗೆ ಇನ್ನೂ ನೆನಪಿದೆ. ಅಂದು ವಿವೇಕನ ಜನ್ಮದಿನ. ಅವನಿಗಾಗಿ ಹಿಂದಿನ ರಾತ್ರಿ ಇಡೀ ಕುಳಿತು ಒಂದು ಕವಿತೆಯನ್ನು ಬರೆದಿದ್ದೆ. ಅದನ್ನು ಕೆಂಪು ಬಣ್ಣದ ಕಾಗದ ಒಂದಕ್ಕೆ ಅಂಟಿಸಿ ಹಾರ್ಟ್ ಶೇಪ್ ಅಲ್ಲಿ ಅದನ್ನು ಕತ್ತರಿಸಿದ್ದೆ. ಹಾಗೆ ಮೊದಲೇ ನಿರ್ಧರಿಸಿದಂತೆ ಅವನನ್ನು ಭೇಟಿಯಾಗಲು ಕಾಲೇಜಿನಿಂದ ಹೊರಟೆ. ಅವನ ಬರ್ತ್ಡೇಯನ್ನು ಒಂದು ವಿಶೇಷ ಸ್ಥಳದಲ್ಲಿ ಸೆಲೆಬ್ರೇಟ್ ಮಾಡೋದು ಅಂತ ಅಂದುಕೊಂಡಿದ್ದೆವು. ವಿವೇಕ್ ತನ್ನ ಸ್ನೇಹಿತನೊಂದಿಗೆ ನನ್ನನ್ನು ಕರೆದುಕೊಂಡು ಹೋಗಲು ಬಂದ. ನಾವು ಅವನ ಸ್ನೇಹಿತನ ಮನೆಗೆ ಸುಮಾರು ಐವತ್ತು ಕಿಮೀ ದೂರ ಕಾರಲ್ಲಿ ಪ್ರಯಾಣ ಮಾಡಿದೆವು. ದಾರಿಯಲ್ಲಿ ಹೋಗುವಾಗ ನಾನು ವಿವೇಕನಿಗೆ ನನ್ನ ಪ್ರೇಮ ಪತ್ರವನ್ನು ಕೊಟ್ಟೆ. ಅವನು ಅದನ್ನು ಜೋಪಾನವಾಗಿ ಇಟ್ಟುಕೊಂಡು ಆಮೇಲೆ ಓದಬಹುದು ಅಂದುಕೊಂಡೆ. ಆದರೆ ನನ್ನ ನಿರೀಕ್ಷೆ ಸುಳ್ಳಾಯಿತು. ಅವನು ಅದನ್ನು ಅವನ ಸ್ನೇಹಿತನ ಮುಂದೆ ಓದುವುದನ್ನು ನೋಡಿದೆ. ನನಗೆ ಬೇಸರವಾಗಿ ಸುಮ್ಮನೆ ಕುಳಿತಿದ್ದೆ. ನನಗೆ ಇನ್ನೊಂದು ಶಾಕ್ ಆಗುವಂತೆ ಅವನು ಅದನ್ನು ಎಸೆದ. ಆಮೇಲೆ ಇಬ್ಬರು ನಗುತ್ತಿದ್ದರು. ಇದು ನನಗೆ ತುಂಬಾ ನೋವುಂಟು ಮಾಡಿತು. ಅಷ್ಟರಲ್ಲಿ ನಾವು ತಲುಪಬೇಕಾದ ಜಾಗ ಬಂತು. ವಿವೇಕ್ ಮತ್ತು ಅವನ ಗೆಳೆಯ ಕಾರಿನಿಂದ ಕೆಳಕ್ಕೆ ಇಳಿದರು. ನಾನು ಅವರ ಜೊತೆ ಕೆಳಗೆ ಇಳಿದೆ. ನಾವು ಮೂವರು ವಿವೇಕ್ ಸ್ನೇಹಿತನ ಮನೆಯೊಳಕ್ಕೆ ಹೋದೆವು. ಅಷ್ಟರಲ್ಲಿ ವಿವೇಕ್ಗೆ ಒಂದು ಕಾಲ್ ಬಂತು. ಅವನು ಹೊರಗಡೆ ನಡೆದ. ನಾನು ಅವನನ್ನೇ ಹಿಂಬಾಲಿಸಿ ಹೋದೆ. ಅವನು ಹಿಂದಕ್ಕೆ ತಿರುಗಿ, ನೀನು ಎಲ್ಲಿಗೆ ಬರುತ್ತಿದ್ದೀಯಾ ಅಂತ ಕೇಳಿದ. ನೀನು ಎಲ್ಲಿಗೆ ಹೋಗ್ತೀಯೋ ಅಲ್ಲಿಗೆ ಬರುತ್ತೇನೆ ಅಂದೆ. ಅವನು, ನೀನು ಇಲ್ಲೇ ಇರು, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಬೇಗ ವಾಪಸ್ ಬರುತ್ತೇನೆ ಅಂತ ಹೋದ. ನಾನು ಅವನನ್ನು ನಂಬಿದೆ. ಒಳಕ್ಕೆ ಹೋಗಿ ಸೋಫಾದಲ್ಲಿ ಕುಳಿತುಕೊಂಡೆ. ಆಗ ಅವನ ಸ್ನೇಹಿತ ಬಂದು ನನ್ನೊಂದಿಗೆ ಮಾತನಾಡಲು ಪ್ರಯತ್ನಿಸಿದ. ನನಗೆ ಅವನ ನನ್ನ ಜೊತೆ ಮಾತನಾಡುವ ಮನಸ್ಸಿರಲಿಲ್ಲ. ಅವನು ಮಾತನಾಡುವ ರೀತಿ ಕೂಡ ಹಾಗೆ ಇತ್ತು. ನನಗೆ ಕಷ್ಟ ಅನ್ನಿಸಿ ನಾನು ಮನೆಗೆ ಹೋಗೇನೆ ಅಂತ ಬಾಗಿಲ ಬಳಿ ಹೋದೆ. ನೋಡಿದರೆ ಡೋರ್ ಲಾಕ್ ಆಗಿತ್ತು. ನನಗೆ ಭಯವಾಗಿ ವಿವೇಕ್ಗೆ ಕಾಲ್ ಮಾಡಿದೆ. ಅವನು ರಿಸೀವ್ ಮಾಡಲಿಲ್ಲ. ನಾನು ಎಷ್ಟೇ ಬಾರಿ ಕಾಲ್ ಮಾಡಿದರೂ ಅವನು ಆನ್ ಮಾಡಲಿಲ್ಲ. ಹಿಂದೆ ತಿರುಗಿ ನೋಡಿದರೆ ವಿವೇಕ್ ಸ್ನೇಹಿತ ನಗುತ್ತಾ ನಿಂತಿದ್ದ ಅವನ ಕೈಗಳು ಆಗಲೇ ನನ್ನನ್ನು ಹಿಂದಿನಿಂದ ತಬ್ಬಿಕೊಂಡಿದ್ದ. ನನಗೆ ಕತ್ತಲು ಕವಿದಂತಾಯಿತು, ಕಣ್ಣುಗಳು ಮಂಜಾದಂತೆ ಆಯಿತು. ಅವನ ಆ ವಿಕಟ ನಗು ಇನ್ನೂ ನನ್ನ ಕಿವಿಯಲ್ಲಿ ಹಾಗೇ ಕೇಳಿಸುತ್ತಿದೆ. ಅವನು ನಗುತ್ತಾ ಇರುವಾಗ ನಾನು ಕಿರುಚಿದೆ ಜೋರಾಗಿ ಅತ್ತೆ. ಆದರೆ ಅದರಿಂದ ಏನೂ ಪ್ರಯೋಜನವಾಗಲಿಲ್ಲ, ಯಾಕಂದರೆ ಯಾರೂ ಸಹಾಯ ಮಾಡಲಾಗದಷ್ಟು ದೂರ ನಾವು ಬಂದಿದ್ದೆವು. ಆಗ ಅವನು ನನ್ನನ್ನು ಎತ್ತಿ ಬೆಡ್ರೂಮಿಗೆ ಕರೆದೊಯ್ದು ಅವನಿಗೆ ಸಹಕರಿಸುವಂತೆ ಕೇಳಿದ. ಇಲ್ಲದಿದ್ದರೆ ಸಾಯಿಸುವುದಾಗಿ ಕೊಲೆ ಬೆದರಿಸಿ ಹಾಕಿದ. ನನಗೆ ಕಪಾಳ ಮೋಕ್ಷ ಮಾಡಿ ಹೊಡೆದು ಅತ್ಯಾಚಾರ ಎಸಗಿದ. ನಾನು ಆ ರೀತಿಯಲ್ಲಿ ನನ್ನ ಕನ್ಯತ್ವವನ್ನು ಕಳೆದುಕೊಂಡೆ. ಅವನು ತೃಪ್ತಿಯಿಂದ ಮೇಲೆದ್ದರೂ ಕೂಡ ಅವನ ವಿಕರವಾದ ನಗು ನಿಲ್ಲಲಿಲ್ಲ. ನಾನು ಅಲ್ಲಿ ಅಳುತ್ತಾ ಮಲಗಿದ್ದೆ. ಒಂದು ಕಡೆ ರಕ್ತ ಚೆಲ್ಲಿತ್ತು. ಅವನು ಆರಾಮವಾಗಿ ಇನ್ನೊಂದು ಕೋಣೆಗೆ ಹೋದ. ಆ ಸಮಯದಲ್ಲೇ ನಾನು ಎದ್ದು ತೊಡಗಿದೆ. ನನ್ನ ತೊಡೆಗಳು ರಕ್ತದಿಂದ ಅಂಟಿಕೊಂಡಿರುವಾಗಲೂ ನಾನು ನಿಲ್ಲಲಿಲ್ಲ. ಓದಿ ತಪ್ಪಿಸಿಕೊಂಡು ಹೇಳುವುದೊಂದೇ ನನ್ನ ಗುರಿಯಾಗಿತ್ತು. ತುಂಬಾ ದೂರ ತಲುಪಿದ ಮೇಲೆ ಕ್ಯಾಬ್ ಒಂದು ಸಿಕ್ಕಿತು. ಅದನ್ನು ಹಿಡಿದು ಮನೆ ಸೇರಿಕೊಂಡೆ. ನನ್ನ ಅಪ್ಪ ಅಮ್ಮ ಇಬ್ಬರೂ ಕೆಲಸಕ್ಕೆ ಹೋಗುತ್ತಿದ್ದು ಆ ಸಮಯದಲ್ಲಿ ಮನೆಯಲ್ಲಿ ಯಾರೂ ಇರಲಿಲ್ಲ. ನಾನು ಹೋಗಿ ಶವರ್ ಕೆಳಗೆ ನಿಂತೆ. ನಾನು ಸ್ನಾನ ಮಾಡುವಾಗ ರಕ್ತವು ನೀರಿನಲ್ಲಿ ಬೆರೆತು ಹೋಗುವುದನ್ನು ನೋಡಿದೆ. ಸ್ವಲ್ಪ ಹಣ ಗಳಿಸುವ ದುರುದ್ದೇಶದಿಂದ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ನನ್ನನ್ನು, ನನ್ನ ಕನ್ಯತ್ವವನ್ನು ತನ್ನ ಮಾರಾಟ ಮಾಡಿದ್ದ ವಿವೇಕ್ ಅನ್ನುವುದು ನನಗೆ ತಿಳಿಯಿತು. ನಾನು ನಂಬಿದ ವ್ಯಕ್ತಿಯೇ ನನ್ನನ್ನು ಈ ರೀತಿ ಮೋಸಕ್ಕೆ ಗುರಿ ಮಾಡಿದ ಎನ್ನುವ ನೋವು ತಡೆಯಲಾರದೆ ಆತ್ಮಹತ್ಯೆಗೂ ಪ್ರಯತ್ನಿಸಿದೆ. ಆದರೆ ಫಲಕಾರಿಯಾಗಲಿಲ್ಲ. ಅದರ ಜೊತೆಗೆ ಬಂದ ಇನ್ನೊಂದು ಆಘಾತವೆಂದರೆ ನಾನು ಗರ್ಭಿಣಿಯಾಗಿದ್ದೇನೆ ಎನ್ನುವುದು. ಅದರಿಂದ ಗರ್ಭಪಾತ ಮಾಡಿಸಿಕೊಳ್ಳಬೇಕಾಯಿತು. ಇದು ನನಗೆ ಇನ್ನಷ್ಟು ಹಿಂಸೆ ನೀಡಿದ್ದು. ಆ ಕಾಲಕ್ಕೆ ನಾನು ಆ ಘಟನೆಯನ್ನು ಮರೆಯಲು ಬಯಸಿದ್ದೆ ಎರಡು ವರ್ಷಗಳಿಗೆ. ಹಾಗಾಗಿ ನಾನು ಇನ್ನೊಬ್ಬನ ಸ್ನೇಹವನ್ನು ಬಯಸಿದೆ. ಅವನ ಜೊತೆ ಕ್ಲೋಸ್ ಆಗಿ ಅವನೊಡನೆ ಸೇರಿದೆ. ನನಗಾದ ವಿಕೃತ ನೋವನ್ನು ಈ ರೀತಿಯಲ್ಲಾದರೂ ಮರೆಯುವ ಉದ್ದೇಶ ನನ್ನದಾಗಿತ್ತು. ಮತ್ತೆ ಪ್ರೀತಿಯ ನೋವಿಗೆ ಸಿಲುಕಬಾರದೆಂದು ಬರೀ ಎಂಜಾಯ್ ಮಾಡುವುದಕ್ಕೆ ಮಾತ್ರ ಅವನನ್ನು ಬಳಸಿಕೊಂಡೆ. ಅವನು ಕೂಡ ಅಷ್ಟಕ್ಕೆ ಬಂದಿದ್ದು ನನ್ನಿಂದ ಸುಖ ಪಡೆದು ಹೊರಟು ಹೋದ. ಇದೇ ರೀತಿ ಒಂದಿಬ್ಬರು ಹುಡುಗರ ಜೊತೆ ನಾನು ಎಂಜಾಯ್ ಮಾಡಿ ನನಗಾದ ನೋವನ್ನು ಮರೆಯಲು ಪ್ರಯತ್ನ ಮಾಡುತ್ತಿದ್ದೆ. ಆದರೆ ಆದ ಗಾಯ ತುಂಬಾ ತೀವ್ರವಾದುದರಿಂದ ಅದನ್ನು ಮರೆಯುವುದು ಅಷ್ಟು ಸುಲಭವಾಗಿರಲಿಲ್ಲ. ಕೊನೆಯಲ್ಲಿ ನನಗೆ ಈ ಹಿಂದೆ ಒಮ್ಮೆಯೂ ಹುಡುಗಿಯರ ಸಹವಾಸ ಮಾಡದ ಹುಡುಗನ ಪರಿಚಯವಾಯಿತು. ಅವನು ತುಂಬಾ ಮುಗ್ಧ ಹಾಗೂ ನನಗೆ ತುಂಬಾ ಗೌರವ ಕೊಡುತ್ತಿದ್ದ. ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದ. ಮೊದ ಮೊದಲು ನಾನು ಅವನನ್ನು ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳದಿದ್ದರೂ ಅವನ ಕೇರಿಂಗ್ ನೇಚರ್ ನನಗೆ ತುಂಬಾ ಇಷ್ಟವಾಯಿತು. ನನಗೆ ಸ್ವಲ್ಪ ಸಮಯ ತೆಗೆದುಕೊಂಡರು. ಅವನು ನಂಬಿಕೆಗೆ ಯೋಗ್ಯ ಅನ್ನುವುದು ತಿಳಿಯಿತು. ಕಳೆದ ಎರಡು ವರ್ಷಗಳಿಂದ ನಾವು ಪ್ರೀತಿಸುತ್ತಾ ಇದ್ದೇವೆ. ಆದರೂ ಒಮ್ಮೆಯೂ ಅವನಾಗೆ ನನ್ನ ಮೈಮುಟ್ಟಿಕೊಂಡು ಬಂದವನಲ್ಲ. ನಾವು ಈಗ ಮದುವೆಯಾಗುವ ತೀರ್ಮಾನ ಮಾಡಿದ್ದೇವೆ. ಹೀಗೆ ನಾನು ಪ್ರೀತಿಸಿದ ಹುಡುಗನಿಂದ ಕೆಟ್ಟು ಹೋದ ನನ್ನ ಬದುಕು ನನ್ನನ್ನು ಪ್ರೀತಿಸುವ ಹುಡುಗನಿಂದ ರಿಪೇರಿಯಾಗಿದೆ. ನಾವು ಕೂಡ ಪ್ರೀತಿ ಮಾಡಬೇಕು ಎನ್ನುವ ತರಾತುರಿಯಲ್ಲಿ ಯಾರನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಮುಂದುವರೆದರೆ ಇಂತಹ ಘೋರ ಪರಿಣಾಮ ಆಗಬಹುದು ಅನ್ನುವುದಕ್ಕೆ ನನ್ನ ಜೀವನವೇ ಒಂದು ಉದಾಹರಣೆಯಾಗಬಹುದು. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ.